ಇದು ಹಳೇ ಸೀರೆಯಿಂದ ಹೊಲಿಸಿರೋದು. ಇದು ನನ್ನ Real skin.
ರಿಯಲ್ ಸ್ಕಿನ್. ಹೆಂಗೆಂಗೋ ತೋರಿಸಿ ತೋರಿಸಿ ನನ್ನ ಇಮೇಜ್ ಡ್ಯಾಮೇಜ್ ಮಾಡಿದಾಳೆ ಇವಳು.
ಇನ್ನು ವರ್ಕ್ ಪೆಂಡಿಂಗ್ ಇದೆ. ಚೇತು ಮನೆಗೆ ಬಂದೆ, ನಾನು ಈ ಥರ ರೆಡಿ ಆಗಿರೋದು ಅವಳಿಗೆ ಗೊತ್ತಿಲ್ಲ. ಹೆಂಗೆ ಕಾಣ್ತಿದ್ದೀನಿ ಅಲ್ಲಿ?
ಮಾರಮ್ಮ.
ಯಾವಾಗಾದ್ರೂ ಬೇಜಾರಾದರೆ ಟೆಂಪಲಿಗೆ ಬರ್ತಿದ್ವಿ. ಇತ್ತೀಚೆಗೆ ಸುಮ್ಮನೆ ಸುಮ್ಮನೆ ಬರ್ತಾನೆ ಇರ್ತೀವಿ.
ಸಣ್ಣ ಮಕ್ಳ ಥರ ದುಂಡಗೆ ಬರ್ದಿದೆಯಲ್ಲ.
ಎಷ್ಟು ದೌಲತ್ತಿದೆ ನೋಡಿ ಗೈಸ್ ಇವಳಿಗೆ. ಮತ್ತೆ ಪಿಂಪಲ್ ಆಗೋ ಚಾನ್ಸಸ್ ಇರುತ್ತೆ, ಸೊ ಬಿ ಕೇರ್ಫುಲ್. ನೋಡಿ ಗೈಸ್, ಇನ್ನೂ ವರ್ಕ್ ಪೆಂಡಿಂಗ್ ಇದೆ, ಸೊ ಎಲ್ಲರೂ ಮಾಡ್ತಾ ಇದ್ದಾರೆ, ನೋಡೋಣ. ಇವತ್ತು ಚೇತು ಅಮ್ಮನ ಕಾರಲ್ಲಿ ಹೋಗ್ತಾ ಇದ್ದೀನಿ. ಅವಳು ಇಲ್ಲೇ ಬಿಟ್ಟು ಹೋಗಿದ್ಲು, ಸೊ ಹಾಗೆ ಇದರಲ್ಲೇ ಹೋಗೋಣ ಅಂತ ಅಂದ್ಕೊಂಡು ಕಾರ್ ತೆಗಿತಾ ಇದ್ದೀನಿ ಗೈಸ್. ಯಾರಾದರೂ ಈ ಥರ ನೋಡಿದ್ರೆ ಏನಂತ ಅನ್ಕೋಬೋದು ಹೇಳಿ. ಎಷ್ಟು ಬಿಸಿಲಿದೆ ಗೊತ್ತಾ, ಹಾರಿಬಲ್. ಸಂಜೆ ಆದ ತಕ್ಷಣ ಹಂಗೆ ಚಳಿ ಆಗುತ್ತೆ. ಚೇತು ಮನೆಗೆ ಬಂದೆ, ನಾನು ಈ ಥರ ರೆಡಿ ಆಗಿರೋದು ಅವಳಿಗೆ ಗೊತ್ತಿಲ್ಲ. ಇಲ್ಲೇ ಬಂದು ರೆಡಿ ಆಗ್ತೀನಿ ಅಂತ ಅಂದಿದ್ದೀನಿ. ನೋಡೋಣ ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಸೊ ಯಾ, ಬನ್ನಿ ನನ್ನ ಲಗೇಜ್ ಎಲ್ಲ ತೊಗೊಂಡು ಹೋಗೋಣ. ಅವ್ನು ನೋಡ್ದ ನಾನು ಬಂದಿದ್ದು?
ನೋಡಿಲ್ಲ. ಇದೇನೇ ನಿನ್ನ ಅವತಾರ?
ಹಾಂ, ಚೆನ್ನಾಗಿದೆಯಾ?
ಇದೇ ನಿನ್ನ ಅವತಾರ? ಚೆನ್ನಾಗಿದೆ. ತಡಿ ಒಂದು ನಿಮಿಷ. ಏನು ಮೇಡಮ್ ಹಿಂಗೆಲ್ಲ ರೆಡಿ ಆಗಿ ಬಂದಿದ್ದೀರಾ?
ಹೆಂಗಿದೆ?
ಏನು ಸಮಾಚಾರ? ನಾನು
ಯಾಕೆ ಇಲ್ಲಿದ್ಯಾ? ಯಾಕೆ ಇಲ್ಲಿದ್ಯಾ?
ಇಲ್ಲ, ಕೆಲಸ ಮಾಡ್ತಾಯಿದ್ದೆ ಅದಕ್ಕೆ.
ಹೆಂಗೆ ಕಾಣ್ತಿದ್ದೀನಿ? ಏನು ಕಾಣಿಸ್ತಿಲ್ಲ ಇಲ್ಲಿ.
ಮಾರಮ್ಮ.
ಸರಿ ನಡಿ, ರೆಡಿಯಾಗಿ ಶೂಟಿಗೆ ಹೋಗೋಣ.
ಎಲ್ಲಿಗೆ? ಯಾವ ಶೂಟಪ್ಪ?
ನಾನು ಹೇಳಿದ್ನಲ್ಲ ಅದೇ.
ನಂಗೆ ಹಾಡು ಇಷ್ಟ ಇಲ್ಲ.
ಪ್ಲೀಸ್.
ನಂಗೆ ಇಷ್ಟ ಇಲ್ಲ.
ನೀನು ಮಾಡಿ ಬರಲ್ಲ ಅಂದರೂ ನಾನು ಯಾರನ್ನಾರು ಕರ್ಕೊಂಡು ಹೋಗ್ತೀನಿ.
ಬಾಯ್, ಹೋಗ್ಬಾ.
ಹ್ಞೂ,
ಬಾಯ್.
ಬಾಯಾ?
ಕರ್ಕೊಂಡು ಹೋಗ್ಬಾ. ನಾನು ನಿಂದು ಇನ್ಸ್ಟಾಗ್ರಾಮ್ ಫೀಡಲ್ಲಿ ಬರುತ್ತಲ್ಲ, ಅವಾಗ ನೋಡ್ತೀನಿ.
ಸರಿ. ಎಷ್ಟು ದೌಲತ್ತಿದೆ ನೋಡಿ ಗೈಸ್ ಇವಳಿಗೆ. ಸೊ ಗೈಸ್, ಇದು ನನ್ನ ಔಟ್ಫಿಟ್. ಇದು ಹಳೇ ಸೀರೆಯಿಂದ ಹೊಲಿಸಿರೋದು. ಆ್ಯಂಡ್ ಇದು ದುಪಟ್ಟ ಬಂದುಬಿಟ್ಟು ಫುಲ್ ಪ್ಲೇನ್. ಆ್ಯಂಡ್ ಹಿಂದೆ ಹೂವು ಮುಡ್ಕೊಂಡಿದ್ದೀನಿ. ಇದಕ್ಕೆ ಯಾವ ಹೂವು ಅಂತ ಚೇತು? ಕನಕಾಂಬ್ರ. ಆ್ಯಂಡ್ ಶೂಟ್ ಲೊಕೇಶನ್ ಬಂದು ನಮ್ಮ ಕಲ್ಯಾಣಿ. ಆ್ಯಂಡ್ ಚೇತು
ಚೇತನ್ ತೋರಿಸ್ಲೇ ಬೇಡ.
ಏಕೆ?
ಚೇತು ಅರ್ಧ ಕೆಲಸ ಬಿಟ್ಟು ಹಂಗೆ ಬಂದಿದ್ದಾಳೆ.
ಎಸ್,
ಸೇಮ್ ಮನೆ ಕೆಲಸದವಳ ಥರ ಬಂದಿದ್ದಾಳೆ.
ನನಗೋಸ್ಕರ ಬಂದಿದ್ದಾಳೆ ಚೇತು.
ಹೋಮ್ಲೆಸ್ ಆಗಿ ಬಂದ್ಬಿಟ್ಟಿದ್ದಾಳೆ ಅಂತ.
ಓಕೆ, ಏನೂ ಮಾಡೋಕ್ಕಾಗಲ್ಲ ಚೇತನ, ನೀನು ನ್ಯಾಚುರಲ್ ಆಗಿರ್ತೀಯಲ್ಲ, ಜನ ಅದೇ ಇಷ್ಟಪಡ್ತಾರೆ.
ಸುಮ್ಮನೆ ಹಿಂಗೆ ಹೇಳಿ ಹೇಳಿ ಹೆಂಗೆಂಗೋ ತೋರಿಸಿ ತೋರಿಸಿ ನನ್ನ ಇಮೇಜ್ ಡ್ಯಾಮೇಜ್ ಮಾಡಿದಾಳೆ ಇವಳು.
ಓ, ನಾನು ಫಸ್ಟು ಇಲ್ಲಿ ಒಂದು ಶೂಟ್ ಮಾಡಿದ್ದೆ, ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಸೊ ಇವಾಗ ಇನ್ನೊಂದು ಸರಿ ಶೂಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅರ್ಜೆಂಟಾಗಿ ಎಲ್ಲೂ ಸಿಗಲಿಲ್ಲ, ವೀಡಿಯೋ ಎಡಿಟ್ ಇತ್ತು, ಆಮೇಲೆ ಇಲ್ಲಿ ಕೆಲಸ ಇತ್ತು. ಸೊ ಎಲ್ಲ ಬ್ಯುಸಿಯಾಗಿ ಓಕೆ ಈ ಒಂದು ಲೊಕೇಶನ್ನ ಪಿಕ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇವಾಗ ಶೂಟ್ ಮಾಡಿ ನಿಮಗೆ ಆಮೇಲೆ ಸಿಗ್ತೀನಿ. Keep watching. ಅದು ಎಕ್ಸ್ಟ್ರಾ ಫಿಕ್ಸ್ ಮಾಡಿದ್ದೀನಲ್ಲ, ಅದು ಕೂರ್ತಿಲ್ಲ ಕರೆಕ್ಟಾಗಿ. ನಾನು ಮನೆಯಿಂದ ಹೆಂಗೆಂಗೋ ಬಾಚ್ಕೊ ಬಂದಿದ್ದೆ, ಆಮೇಲೆ ಇಲ್ಲೂ ಸಹ ಬಾಚ್ಕೊಂಡಿದ್ದೆ, ಅದೇನೋ ಕೂರಲೇ ಇಲ್ಲ. ಓಕೆನಾ?
ಹ್ಞೂ ಹ್ಞೂ
ಹಾಂ. ಸೊ ಇವಾಗ ನಮ್ಮ ಶೂಟ್ ಮುಗ್ದಿತ್ತು. ಒಂದು ಅರ್ಧ ಗಂಟೆ ತಗೊಂಡ್ವಾ?
ಅರ್ಧ ಗಂಟೆ ಏನಿಲ್ಲ, ಒಂದು 5 to 10 minutes.
ಸ್ವಲ್ಪ ಇದೆ ಇದು ರೀಲ್, ಚೂರು ಡ್ಯಾನ್ಸ್ದಿದು ಅಷ್ಟೇ. ಸೊ
1 2 3 4 ಟೇಕ್ಸಲ್ಲಿ ಮುಗೀತದೆ.
4 ಟೇಕ್. ಅದೇನು ಅಷ್ಟು ದೊಡ್ಡದು ಸ್ಟೆಪ್ಸ್ ಏನಿರಲಿಲ್ಲ, ನಾರ್ಮಲ್ ಸ್ಟೆಪ್ಸ್ ಇತ್ತು, ಅದಕ್ಕೋಸ್ಕರ ಬೇಗ ಮುಗೀತು.
ದೊಡ್ಡದೇನಲ್ಲ. ಲಾಸ್ಟ್ ಟೈಮ್ ಚೆನ್ನಾಗಿತ್ತು ಆ್ಯಕ್ಚುಲಿ, ಅಲ್ಲೆಲ್ಲ ಮಾಡಿದ್ವಿ ಆ ಮಂಟಪದೊಳಗಡೆ.
ಆ್ಯಂಡ್ ಮಂಟಪದ ಒಳಗಡೆ ಎಲ್ಲ ಮಾಡಿದ್ವಿ. ಆಮೇಲೆ ಇಲ್ಲೆಲ್ಲ ಹುಲ್ಲೆಲ್ಲ ಬೆಳ್ಕೊಂಡಿತ್ತು, ಇವಾಗೆಲ್ಲ ಕ್ಲೀನ್ ಮಾಡಿದ್ದಾರೆ. ಸೊ ಇನ್ನೂ ಒಂದು ವಿಶೇಷ ಏನಪ್ಪ ಅಂತ ಅಂದರೆ, ಸೊ ಇಲ್ಲಿ ಸುತ್ತಮುತ್ತ ಇರ್ತಾರಲ್ಲ ಅವರೇ ಬಂದು ಎಲ್ಲ ಕ್ಲೀನ್ ಮಾಡ್ತಾ ಇರೋದು. ಎಲ್ಲ ಲೇಡೀಸೇ, ಲೇಡೀಸು, ಅಜ್ಜಿ. ಯಪ್ಪ, ನಮಗೆ ನೋಡಿ ಶಾಕ್ ಆಯಿತು.
ನಾವು ನಮ್ಮನೆ ಕಸ ಏನಾದರೂ ಅಲ್ಲ, ಪಕ್ಕದ ಮನೆ ಕಸ ಏನಾದ್ರು ನಮ್ಮನೆ ಮುಂದೆ ಬಿದ್ದಿದ್ರೆ ಕ್ಲೀನ್ ಮಾಡಕ್ಕೆ ಅಳ್ತೀವಿ. ಅಂಥದ್ರಲ್ಲಿ ಇಲ್ಲಿ ಬಂದು ಕ್ಲೀನ್ ಮಾಡ್ತೀಯಾರಲ್ಲ ಅಂತ ನೋಡಿನೇ ಖುಷಿ ಆಯ್ತು ಆ್ಯಕ್ಚುಲಿ.
ನನಗೂ ಅಷ್ಟೇ ನೈಸ್ ಅಂತ ಅನ್ನಿಸ್ತು. ಎಷ್ಟು ಕ್ಲೀನಾಗಿ ಕಳೆ ಎಲ್ಲ ಹೊಡೆದು.
ಆ್ಯಕ್ಚುಲಿ ಹೌದು, ಲಾಸ್ಟ್ ಟೈಮ್ ಬಂದಾಗ ಇದು ಇಷ್ಟಿಷ್ಟು ಎತ್ತರ ಬೆಳೆದಿತ್ತಲ್ಲ.
ಅದೇ ಹುಲ್ಲು ಫುಲ್ಲು ಉದ್ದ ಬೆಳೆದಿತ್ತು ಚೇತು. ಆಮೇಲೆ ನಾವು ಅಲ್ಲೆಲ್ಲ ಕೆಳಗಡೆ ಎಲ್ಲ ಹೋಗಿ ಡ್ಯಾನ್ಸ್ ಮಾಡಿದ್ದೆ ನಾನು. ಹೋಗುವಾ? ಸೊ ಹೆಂಗಿದ್ರು ಇಲ್ಲಿ ತನಕ ಬಂದಿದ್ದೀವಲ್ಲ, ಅದಕ್ಕೆ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ಯಾರೂ ಇಲ್ಲ. ಸೊ ಒಂದು 10 ನಿಮಿಷ ವೆಯ್ಟ್ ಮಾಡಿ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ದೇವರು ಎಷ್ಟು ಚೆನ್ನಾಗಿ ಕಾಣ್ತಿದೆ ಗೊತ್ತಾ?
ಹಾಯ್
ಹಾಯ್, ನಿನ್ನ ಹೆಸರೇನು?
ಹಾಯ್.
ಹಾಂ, ಎಷ್ಟು ಕ್ಯೂಟಾಗಿದೆ ಅಲ್ಲ. ಇಲ್ಲಿ 108 ಶ್ರೀರಾಮ ನಾಮ ಅಂತ ಬರಿಬೇಕು. ಸೊ ಇಲ್ಲಿ ಪ್ರತಿ ಸರಿ ಬಂದಾಗಲೂ ಬರೆದ್ಬಿಟ್ಟೆ ಹೋಗ್ತೀವಿ ನಾವು. ಆ್ಯಂಡ್ ಚೇತುಗೆ ನನಗೆ ಬರೆಯೋಣ.
ಭೂಮಿಕಾ ಬಿ.
ಸಣ್ಣ ಮಕ್ಳ ಥರ ದುಂಡಗೆ ಬರ್ದಿದೆಯಲ್ಲ.
ಇದು ನನ್ನ ಹ್ಯಾಂಡ್ ರೈಟಿಂಗ್ ಆಯಿತಾ, ಇದು ಇವಳ ಹ್ಯಾಂಡ್ ರೈಟಿಂಗು, ಡಾಕ್ಟರ್ ಥರ. ಸೊ ನಾನು ಯಾವಾಗಲೂ ಹಿಂಗೆ ಜಾಸ್ತಿ ಒತ್ತು ಬರೆಯೋದು ನಾನು. ಸರಿ ಅಲ್ಲೋಗಿಡು. ಇವತ್ತು ಮೋಸ್ಟ್ಲಿ ಲಕ್ ಅನಿಸುತ್ತೆ, ಇಲ್ಲಿಗೆ ಬರೋ ಪ್ರೋಗ್ರಾಮೇ ಇರಲಿಲ್ಲ, ಒಳ್ಳೆ ದರ್ಶನ ಆಯಿತು. ನಾವು ಆ್ಯಕ್ಚುಲಿ ಯಾವಾಗಾದರೂ ಬೇಜಾರಾದರೆ ಟೆಂಪಲಿಗೆ ಬರ್ತಿದ್ವಿ. ಸೊ ಇತ್ತೀಚೆಗೆ ಬೇಜಾರು ಅಲ್ಲ, ಖುಷಿ ಇದ್ದಾಗ ಸುಮ್ಮ ಸುಮ್ಮನೆ ಬರ್ತಾನೆ ಇರ್ತೀವಿ. ಆ್ಯಂಡ್ ಅಷ್ಟೆ, ಬೇರೆ ಇನ್ನೇನು ಇಲ್ಲ. ಆ್ಯಂಡ್ ಇವತ್ತು ಬೇರೆ ಯಾರೂ ಇಲ್ಲ ಟೆಂಪಲಲ್ಲಿ, ನಾವೇ. ಸೊ ಅದೊಂಥರ ಖುಷಿ, ಸಪ್ರೇಟಾಗಿ ಒಳ್ಳೆ ಪೂಜೆ ಆಯ್ತಲ್ಲ ಅಂತ. ಈ ದೇವಸ್ಥಾನದಲ್ಲಿ ವಿಶೇಷ ಏನಪ್ಪ ಅಂತ ಅಂದರೆ, ಇಲ್ಲಿ ಪೂಜೆ ಮಾಡೋದೆಲ್ಲ ಕನ್ನಡನೇ, ಫುಲ್ ಕನ್ನಡನೇ ಬಳಸೋದು. ಸೊ ಅದೇ ಒಂದು ಮೇನ್ ವಿಶೇಷ ಈ ಟೆಂಪಲ್ದು. ಬೇರೆ ಟೆಂಪಲಲ್ಲಾದರೆ ಸಂಸ್ಕೃತ ಯೂಸ್ ಮಾಡ್ತಾರೆ, ಬಟ್ ಇಲ್ಲಿ ಕನ್ನಡ ಮಾತ್ರ.
ಗೈಸ್, ಇವಾಗ ಪಾನಿಪುರಿ ತಿನ್ನಕ್ ಬಂದಿದ್ದೀವಿ. ಭೂಮಿಕಾ ನಾನು ಪಾನಿಪುರಿ ತಿನ್ನೋದನ್ನ ಹಂಗೆ ನೋಡ್ತಾಳಂತೆ. That is a challenge for her. ಯಾಕೆಂದ್ರೆ ಅವಳು ಡಯಟಲ್ಲಿದ್ದಾಳೆ.
ಅಲ್ಲ, ನಾನು ಎಷ್ಟು ಸರಿ ಹೇಳ್ತೀನಿ ಆಯಿತಾ, ಇದನ್ನೆಲ್ಲ ತಿನ್ನಬೇಡ ತಿನ್ನಬೇಡ ತಿನ್ನಬೇಡ. ಸೊ ಈ ವರ್ಷದಿಂದ ತಿನ್ನೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಬಟ್ ಇವಾಗ ಹಾಳಾಗೋಯ್ತು.
ನಾನು ಆಂಟಿಗೆ ಲಾಸ್ ಆಗಬಾರ್ದು ಅಂತ ತಿಂತಾ ಇದ್ದೀನಿ.
ಬಟ್ ಇಲ್ಲಿಗೆ ಬಂದರೆ ತಿಂದಲೇ ಬಿಡಕ್ಕಂತೂ ಆಗಲ್ಲ, ನಾನು ಟ್ರೈ ಮಾಡೇ ಮಾಡ್ತೀನಿ.
ಒಬ್ಬ ಸೂಪರ್ ಆಂಟಿ ನೀವು.
ಅದೇ ಇವಳಿಗೋಸ್ಕರ ನನ್ನ ಡಯಟ್ ಎಲ್ಲ
ಅಯ್ಯೋಯ್ಯೋ, ಅವಳು ತೆಳ್ಳ ತೆಳ್ಳ ಆಗಿದ್ದಾಳ,
ಸುಳ್ಳು. ಸೊ ಗೈಸ್ ಹೇಳ್ತಾ ಇದ್ದಾರೆ, ಫಸ್ಟಿಗೆ ಬಂದಿದ್ನಲ್ಲ ಅವಾಗ ತುಂಬ ದಪ್ಪ ಆಗಿದ್ನಂತೆ, ಇವಾಗ ಒಂಚೂರು ಸಣ್ಣ ಕಾಣ್ತಿದ್ಯಾ ಅಂತ ಹೇಳಿದ್ರು. ಬಟ್ ಇದನ್ನ ನಾನು ಕಾಂಪ್ಲಿಮೆಂಟಿಗೆ ತಗೊಂಡು
ಇನ್ನೂ ಸಣ್ಣ ಆಗ್ತೀನಿ.
ಇನ್ನೂ ಸಣ್ಣ ಆಗ್ತೀನಿ. ಹೌದು
ಅಯ್ಯಯ್ಯೋ,
ಗೈಸ್, ಇದು ಫ್ಲೋಟಿಂಗ್ ಪಾನಿಪುರಿ, ಫ್ಲೋಟ್ ಆಗ್ತಾ ಇರುತ್ತೆ.
Diet Khan, diet Khan.
gone. ಸುಸ್ತಾಯಿತು ಗೈಸ್ ಇವತ್ತು. ಮನೆಗೆ ಬಂತು ಸ್ವಲ್ಪ ಕೆಲಸ ಮಾಡಿ ಶೂಟ್ ಎಲ್ಲ ಆಗಿ, ಅಪ್ಪ ಇವತ್ತಂತೂ ಒಂದು day full work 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 work. And ಇವಾಗ ನಾನು ಚೀತು ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತು ಅಲ್ಲೇ ಮಲ್ಕೊತಾ ಇದ್ದೀನಿ. ಆ್ಯಂಡ್ ನನ್ನ ವ್ಲಾಗ್ ಕಂಟಿನ್ಯೂ ಆಗುತ್ತೆ ನಾಳೆಗೆ, ಓಕೆನಾ? ಬಾಯ್, ಗುಡ್ ನೈಟ್. ನನ್ನ ರೂಮ್ ನೋಡಿದ್ದೀರಾ ಗೈಸ್? ಅಬ್ಬಾ ಹಿಂಗಾಗಿದೆ ಅಂದರೆ ಇದು ನೆಕ್ಸ್ಟ್ ಡೇ ಶೂಟ್. ಸೊ ಒಂದು ಸಾಂಗಿಗೆ ರೀಲ್ಸ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಈ ಥರ ರೆಡಿ ಆಗಿದೆ. ಆ್ಯಂಡ್ ಹೇಗಿದೆ ಔಟ್ಫಿಟ್? ಇದು ನನ್ನ ಹಳೇ ಬ್ಲೌಸ್, ಕೇಳಿಸ್ತಾ ಇಲ್ಲ ಅನ್ಸುತ್ತೆ, ಅಲ್ಲಿ ಕೆಲಸ ಮಾಡ್ತೀಯಲ್ಲ ಅದಕ್ಕೋಸ್ಕರ. ಇದು ಹಳೇ ಬ್ಲೌಸು, ಸೊ ಹಾಗೆ ಮ್ಯಾಚ್ ಮಾಡ್ಕೊಂಡಿದ್ದೀನಿ, ಮಿಕ್ಸ್ ಮ್ಯಾಚ್ ಮಾಡಿ ಇವಾಗ ಮೇಕಪ್ ರಿಮೂವ್ ಮಾಡ್ತಾಯಿದ್ದೀನಿ ಗೈಸ್. ಮೇಕಪ್ ರಿಮೂವ್ ಮಾಡೋದು ಹೇಗೆ ಅಂತ ಇವತ್ತು ತಿಳಿಸ್ಕೊಡ್ತೀನಿ. ಸೊ ತುಂಬ ಸಿಂಪಲ್ಲು. ನಾನು ಒಂದು ವೆಟ್ ಟಿಶ್ಯೂ ತೊಗೊಂಡಿದ್ದೀನಿ. ಸೊ ಇದೆಲ್ಲ ತೆಕ್ಕೊಂಡು ಫಸ್ಟು ಹಾಗೆ ರಬ್ ಮಾಡ್ಕೊಂಡ್ಬಿಡ್ತೀನಿ, ಏನೂ ಹಾಕಲ್ಲ, ಬರೀ ವೆಟ್ ಟಿಶ್ಯೂ ಎಲ್ಲ. ಇಷ್ಟು ಮೇಕಪ್ ನೋಡಿ, ಯಪ್ಪ ದೇವ್ರೆ. ಮೇಕಪ್ ರಿಮೂವರ್ ಗಾರ್ನಿಯರ್ ವೈಟಮಿನ್ ಸಿದು. ಸೊ ಇದು ಸ್ವಲ್ಪ ತಗೊಂಡು ಜಸ್ಟ್ ಡ್ಯಾಪ್. ಸೊ ಕಣ್ಣತ್ರ ಸ್ವಲ್ಪ ಜಾಸ್ತಿ ಇದೆ. ಸೊ ಇವಾಗ ನಾನು ಆಯಿಲ್ನ ಬಳಸ್ತಾ ಇದ್ದೀನಿ. ಕ್ಲೀನಾಗಿ ಮೇಕಪ್ ಹೋಗುತ್ತೆ. ಏನಾದ್ರು ಚೂರು ಮೇಕಪ್ ಉಳ್ಕೊಂಡ್ರೆ ಈ ಥರ ಪಿಂಪಲ್ ಆಗುತ್ತೆ. ಸಿ, ತುಂಬ ಆಗಿದೆ ಪಿಂಪಲ್. ಸೊ ಈ ಪ್ರೊಸೀಜರ್ನ ಫಾಲೋ ಮಾಡ್ತಾ ಇದ್ದೀನಿ ಆ್ಯಂಡ್ ನೀವು ಫಾಲೋ ಮಾಡಿ. ಸೊ ಆಯಿಲ್ ಹಾಕೋದ್ರಿಂದ ಕ್ಲೀನಾಗಿ ಡರ್ಟ್ ಎಲ್ಲ ಹೋಗುತ್ತೆ. ಡಬಲ್ ಕ್ಲೆನ್ಸರ್ ಮಾಡಬೇಕು, ಯಾಕೆಂದರೆ ಆಯಿಲಿ ಆಯಿಲಿ ಹಂಗೆ ಉಳ್ಕೊಂಡ್ಬಿಡುತ್ತೆ. ಆಯಿಲಿ ಆಯಿಲಿ ಉಳ್ಕೊಂಡ್ರು ಮತ್ತೆ ಪಿಂಪಲ್ ಆಗೋ ಚಾನ್ಸಸ್ ಇರುತ್ತೆ. So be careful. ಈ ಒಂದು ಫೇಸ್ ವಾಶ್ನ ಬಳಸ್ತಾ ಇದ್ದೀನಿ ಗೈಸ್. ಈ ಒಂದು ಟಿಶ್ಯೂಯಿಂದ ಮುಖ ಏನು ಮಾಡಬೇಕು?
ಅದೇ ಟಿಶ್ಯೂ ತಗೋಬೇಕಾ? ಬೇರೆ ಟಿಶ್ಯೂ ಆದರೆ ಆಗಲ್ವಾ?
ಇಲ್ಲ ಇಲ್ಲ, ನಾರ್ಮಲ್ ಟವಲ್ ತೊಗೊಂಡ್ರು ಆಗುತ್ತೆ.
ಈ ಒಂದು ಟಿಶ್ಯೂ ಇಂದ
ನಾನು ಟವಲ್ಲು ಫೇಸ್ ವಾಶಿಗೆ ಅಷ್ಟು ಯೂಸ್ ಮಾಡಲ್ಲ, ಅದಕ್ಕೆ.
ನಾವೆಲ್ಲ ನಿಮ್ಮ ಸ್ಟಿಚ್ ಇರಲ್ಲ, ಟಿಶ್ಯೂ ಎಲ್ಲ ತಗೊಂಡು ಬೇಡ ಪ್ಲೀಸ್.
ಹಾಂ ಹಾಂ ಹಾಂ, ಯಾಕೆ ಟಿಶ್ಯೂ ಯೂಸ್ ಮಾಡಿದ್ರೆ ರಿಚ್ಚಾ?
ನನ್ನ ತೋರಿಸು ಸುಮ್ಮನೆ.
ಟಿಶ್ಯೂ ಯೂಸ್ ಮಾಡಲಿಲ್ಲ ಅಂದರೆ ರಿಚ್ ಅಲ್ಲ. ಟವಲಿಗೆ ಎಷ್ಟು ರೂಪಾಯಿ, ಟಿಶ್ಯೂಗೆ ಎಷ್ಟು ರೂಪಾಯಿ?
ಅದೇ ಟಿಶ್ಯೂ ಕೌಂಟ್ ಮಾಡು, ನೀನು ಎಷ್ಟು ಯೂಸ್ ಮಾಡಿ ಇದು ಮಾಡ್ತೀಯಾ?
ಏಯ್, ಹಂಗಂತ ಅಲ್ಲ, ನಮ್ಮ ಕಂಫರ್ಟೇಬಲ್ಲು ಅಲ್ಲಿ ಇದು ಇದು ಎಲ್ಲ ಬರಲ್ಲ ಗೈಸ್.
ಟವಲ್ ಆದರೆ ರೀಯೂಸಬಲ್ಲು.
ಇಷ್ಟೇ ಗೈಸ್, ನ್ಯಾಚುರಲ್. ಇದು ನನ್ನ ರಿಯಲ್ ಸ್ಕಿನ್ ಆಯಿತಾ?
ರಿಯಲ್ ಸ್ಕಿನ್. ಬೈಕೊಳ್ಳೋದಿದ್ರೆ ಬೈಕೊಳ್ಳಿ, ಪರವಾಗಿಲ್ಲ.
ಬೈಕೊಳ್ಳಿ. 1 2 3 4 5 6 7 8 9 10 ಇಷ್ಟೊಂದಿದೆ ನೋಡಿ. ಆ್ಯಂಡ್ ಇಲ್ಲಿ ಟ್ಯಾನ್ ಆಗಿದೆ. ಆ್ಯಂಡ್ ಇಷ್ಟೇ ಗೈಸ್ ನನ್ನ ವಿಡಿಯೋ ವ್ಲಾಗ್. ಈ ಒಂದು ವ್ಲಾಗ್ ಕಂಪ್ಲೀಟಾಗಿ ಒಂದು ರೀಲ್ ಶೂಟ್ ಮಾಡಿರೋದಿದೆ. ಆ್ಯಂಡ್ ಯಾ, ಎಂಡ್ ಮಾಡುವ ಅಮ್ಮ, ಎಂಡ್ ಮಾಡುವ.
ಒಟ್ಟು ನಾನು ಇಡೀ ವ್ಲಾಗಲ್ಲಿ ಫುಲ್ಲು ಬೇಸತ್ತವಳ ಥರ ತೋರಿಸ್ಬೇಕು ನಿನ್ನನ್ನು.
ಸೊ ಗೈಸ್, ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಬರ್ತೀನಿ. ಸೊ ಅಲ್ಲಿವರೆಗೂ bye, love you, I take care. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಅಂತ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Bye, love you all.